ತಾನೇ ಎದ್ದು ಎಲ್ಲ ಹೊರಗಡೆ ಕೂತ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ರೆಡಿ ಆಗಬೇಕು, ನಿನ್ನೆ ಹೋಗೋಕ್ಕಾಗಲಿಲ್ಲಲ್ಲ, ಆದ್ದರಿಂದ ಇವಾಗ ಹೋಗಬೇಕು. ನನ್ನ ಮಕ್ಕಳಿನ್ನ ಮಲ್ಕೊಂಡಿದ್ದಾರೆ, ಅವ್ರಿಗೆ ಎಬ್ಬಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ರೆಡಿ ಆಗಿಬಿಟ್ಟು ಹೋಗ್ಬೇಕು. 10 ಗಂಟೆ ಒಳಗೆ ಹೋಗಿ ಬಿಡೋಣ ಅಂದ್ಕೊಂಡಿದ್ದೀವಿ. ಇಲ್ಲೇ ಮೊಳಕಾಲ್ಮೂರಲ್ಲಿರೋದು ದೇವಸ್ಥಾನ. ಜಲ್ದಿ ಹೋಗಿ ಬರೋಣ ಅಂತ. ನನ್ನ ಮಗಳಿಗೆ ಹುಷಾರಿದ್ದಿಲ್ಲಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಹೋಗ್ತಾಯಿದ್ದೀವಿ. ಇವಾಗ ಹೋಗಬೇಕು, ನೀರೆಲ್ಲ ಕಾದಿದ್ದಾವೆ, ಸ್ನಾನ ಮಾಡಿಕೊಂಡು ಜಲ್ದಿ ಹೋಗಿ ಬರಬೇಕು. ಇನ್ನು ಇವಾಗ 8 ಗಂಟೆ ಆಗಿದೆ. ಇವಾಗ ರೆಡಿಯಾಗಿ ಜಲ್ದಿ ಹೋಗಬೇಕು. ಇನ್ನು ನನ್ನ ಮಕ್ಕಳು ಮಲಗಿದ್ದಾರೆ, ಎಬ್ಬಿಸ್ಬೇಕು ಅವ್ರನ್ನೂ. ನನ್ನ ಮಗಳು ಸೌಂಡ್ ಮಾಡ್ತಿದ್ದಾಳೆ, ಅವಳು ಎದ್ದೇಳ್ತಿದ್ದಾಳೆ. ಒಳಗಡೆ ಹೋಗಬೇಕು. ರೆಡಿ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೋಗಬೇಕು. ನನ್ನ ಮಗಳು ರೆಡಿಯಾಗಿ ಕೂತ್ಕೊಂಡಿದ್ದಾಳೆ ನನ್ನ ಜೊತೆ. ನನ್ನ ಮಗ ಇನ್ನು ಮಲ್ಕೊಂಡಿದ್ದಾನೆ, ಅವನು ಎದ್ದೇಳಿದ್ಮೇಲೆ ಹೋಗ್ಬೇಕು ಇವಾಗ ದೇವಸ್ಥಾನಕ್ಕೆ. ಮಾತಾಡೇನಾದರೂ. ಹಾಂ, ಗುಂಡಂಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು. ಅವ್ನು ಸಣ್ಣನಲ್ಲ ಇನ್ನು. ಹೀಗೆ ರೆಡಿ ಆಗಿದ್ದೀವಿ, ಚೆನ್ನಾಗಿ ಕಾಣಿಸ್ತೀವ. ಅಜ್ಜಿ, ಹ್ಞೂ ಅಜ್ಜಿನೂ ಕರ್ಕೊಂಡು ಹೋಗ್ಬೇಕು.
ಈ ಥರ ಸಿಂಪಲ್ಲಾಗಿ ಜುಮ್ಕಿ ವೇರ್ ಮಾಡಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ನಿನ್ನೆ ಎಲ್ಲ ದೇವ್ರ ಪೂಜೆ ಸಾಮಾನು ತಿಕ್ಕಿದ್ದಿಲ್ಲಲ್ಲ, ಅದಕ್ಕೆ ಇವತ್ತೆಲ್ಲ ತಿಕ್ಕೊಂಡು ಎಲ್ಲ ನೀಟಾಗಿ ಪೂಜೆ ಮಾಡಿದೆ. ಅದಾದಮೇಲೆ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ಪೂಜೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಬರಬೇಕು. ಆಗಲೇ 10 ಗಂಟೆ ಆಗೋಗ್ಬಿಡ್ತು ಹೋಗೋಷ್ಟೊತ್ತಿಗೆ. ನನ್ನ ಮಗ ಮಲ್ಕೊಂಡು ಎದ್ದೇಳ್ದ. ಅದಾದಮೇಲೆ ಇವಾಗ ಹೂವಿನಾರ ತಗೊಂಡಿಲ್ಲ, ಇನ್ನು ಹೋಗಿ ತಗೋಬೇಕು. ಅದೊಂದೇ ಮನೆಯಲ್ಲೇ ನಮ್ಮ ಹೊಲದಲ್ಲೇ ಕಾಯಿ ಸಿಗ್ತವೆ. ಅವನು ಎಷ್ಟನೇ ತಾರೀಕಿಗೆ ಹುಟ್ಟಿರ್ತಾನೆ ಅಷ್ಟು ಕಾಯಿ ಕೊಡ್ತೀನಿ ಅಂದ್ಕೊಂಡಿದ್ದೆ ದೇವ್ರಿಗೆ. ಅವನು 20ನೇ ತಾರೀಕಿಗೆ ಹುಟ್ಟಿದ್ದ, ಅದಕ್ಕೋಸ್ಕರ 20 ಕಾಯಿ ಕೊಡಬೇಕು. ಈಗ ದೇವಸ್ಥಾನದೊಳಗೆ ಹೋಗ್ತಾಯಿದ್ದೀನಿ. ಹೋಗ್ಬಿಟ್ಟು ವಿಭೂತಿ ಹಚ್ಕೊಂಡೆ. ಅದಾದಮೇಲೆ ಇದೇ ದೇವ್ರಿಗೆ ಬಂದಿರೋದು ನಾವು ಮೊಳಕಾಲ್ಮೂರಲ್ಲಿ. ಪೂಜಾರಿ ಇದ್ದಿಲ್ಲ, ಅವ್ರ ಮಗ ಇದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಪೂಜಾರಿ ಬಂದ. ಅವ್ರ ಮಗ ನಾನೇ ಕಾಯಿ ಹೊಡ್ಕೊಡ್ತೀನಿ ಅಂದ. ಸಣ್ಣ ಹುಡುಗ ಅವ್ನು ನಿಂತಿದ್ದಾನಲ್ಲ ಆ ಹುಡುಗನೇ. ನನ್ನ ಮಗನ ಕೆಳಗೆಲ್ಲ ಹಾಕಿದ್ದೆ. ಅವನು ಅಲ್ಲೇ ದೇವಸ್ಥಾನದಲ್ಲೇ ಬಾರ್ಲು ಉಳ್ಳಕ್ಕೆ ಹೋಗ್ತಿದ್ದ, ಅದಕ್ಕೆ ಎಲ್ಲರೂ ನಗ್ತಿದ್ರು. ಪೂಜಾರಿ ಎತ್ಕೊಂಡು ದೇವ್ರ ಹತ್ರ ಹೋಗಿ ಫೋಟೋ ತೆಗೆಸ್ಕೊಳಕ್ಕೆ ದೇವ್ರನ್ನ ಮುಟ್ಟಿಸ್ಕೊಂಬರಕ್ಕೆ ಹೋಗಿದ್ರು. ಅವ್ರು ಫೋಟೋ ತಗೊಳ್ರಿ ಅಂತ ಹೇಳಿದ್ರು. ಅವ್ನು ಫುಲ್ ಒದ್ದಾಡ್ತಿದ್ದಾನೆ, ಅವ್ರ ಕೈಲಿ ಇಟ್ಕೊಳ್ಳೋಕೆ ಆಗ್ತಿಲ್ಲ. ಏನು ಇಷ್ಟಕ್ಕೊಂದು ಒದ್ದಾಡ್ತಾನೆ ಅಂತ ಕೇಳಿದರು.
ಎಷ್ಟು ತಿಂಗಳು ಅಂತ ಕೇಳಿದ್ರು. ಇನ್ನು 3 ತಿಂಗಳು, ಇವಾಗ 4 ತಿಂಗ್ಳಿಗೆ ಬೀಳುತ್ತೆ ಇವತ್ತಿಗೆ ಅಂತಂದ್ವಿ. ನನ್ನ ಮಗಳು ರೋಸ್ ಕೊಡು ಅಂತ ಕೇಳಿದ್ಲು. ಆ ಹುಡ್ಗ ಆಟ ಆಡ್ತಿದ್ದ, ಅದನ್ನ ನೋಡ್ಕೊತ ನಿಂತಿದ್ಲು. ನಾನು ದೇವ್ರಿಗೆ ದುಡ್ಡು ಹಾಕ್ತೀನಿ ಕೊಡಮ್ಮ ಅಂತೇಳಿ ಅವಳೇ ತಗೊಂತಿದ್ಲು. ನನ್ನ ಮಗ ಆಟ ಆಡ್ಕೊತ ಇದ್ದಾನೆ. ಅದಾದಮೇಲೆ ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿದ್ದಿಲ್ಲ ಅಂತೇಳಿ ದೇವಸ್ಥಾನ ಒಂದು ರೌಂಡ್ ಹಾಕ್ಕೊಂಬಂದ್ವಿ ನಾನು ನನ್ನ ಮಗಳೋಗಿ. ನನ್ನ ಮಗ, ನಮ್ಮ ಅಜ್ಜಿ, ತಾತ ಎಲ್ಲ ಹಸ್ಬೆಂಡ್ ದೇವಸ್ಥಾನದಲ್ಲೇ ಕೂತ್ಕೊಂಡಿದ್ರು. ನಾನು ನನ್ನ ಮಗಳು ಹೊರಗಡೆ ರೌಂಡ್ ಹಾಕ್ಕೊಂಡು ಬಂದ್ವಿ. ಹೊರಗಡೆ ಅಂತೂ ಭಾರಿ ಬಿಸಿಲು, ಅದಕ್ಕೋಸ್ಕರ ಜಲ್ದಿ ಎಲ್ಲ ರೌಂಡ್ ಹಾಕ್ಕೊಂಡು ನನ್ನ ಮಗಳು ಹೋಗೋಣ ಒಳಗೆ ಅಂತಿದ್ಲು, ಅವಳ ಜಲ್ದಿ ಕರ್ಕೊಂಡು ಒಳಗಡೆ ಬಂದೆ. ಪೂಜಾರಿ ಅವ್ರು ತೆಂಗಿನಕಾಯಿ ಹೊಡಿತಿದ್ರು, ಅದಕ್ಕೆ ಒಳಗೆ ಹೋದ್ವಿ. ಈ ಹೂವಿನಂತೆ ಎಲ್ಲರ ಜೀವನ ಸುಂದರವಾಗಿ ಇರಲಿ ಎಂದು ಕೇಳ್ಕೊಳ್ತೀನಿ ದೇವ್ರ ಹತ್ರ. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಪೂಜೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ನನ್ನ ಮಗಳು ದೇವ್ರಿಗೆ ಕೈ ಮುಗಿತೀನಿ ಅಂತೇಳಿ ಮಲ್ಕೊಂಡಿದ್ಲು. ಪೂಜಾರಿ ಇವಾಗ ಎತ್ಕೊಂಡು ಹೋಗ್ತಿದ್ದಾರೆ ನನ್ನ ಮಗನ ಒಳಗಡೆ ದೇವ್ರ ಹತ್ರ. ಎಲ್ಲ ನಮಸ್ಕಾರ ಮಾಡಿಸ್ಕೊಂಬರ್ತಾರೆ ಅವ್ರು ಅವನಿಗೆಲ್ಲ. ಫಸ್ಟ್ ಟೈಮ್ ಹೋಗಿರೋದಲ್ಲ, ಅದರಿಂದ ಹೋಗಿದ್ವಿ. ಆದರೆ ಆವಾಗ ಸುಮ್ಮನೆ ಹೋಗಿ ಬಂದಿದ್ವಿ ಅಷ್ಟೇ ಜಲ್ದಿ. ಇದು ಸೆಕೆಂಡ್ನೇ ಸಲ ಈ ದೇವಸ್ಥಾನಕ್ಕೆ ನನ್ನ ಮಗನ ಕರ್ಕೊಂಡು ಹೋಗಿರೋದು. ಪೂಜಾರಿ ಅವರು ಫೋಟೋ ತಕ್ಕೊಂಡು ಬರ್ರಿ ಅಂತ ಕರೆದ್ರು, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಹೋಗಿ ತಕ್ಕೊಂತಿದ್ದಾರೆ ಫೋಟೋನ. ಅದಾದಮೇಲೆ ನನ್ನ ಮಗಳು ಅಲ್ಲಿಗೆ ಓಡೋದ್ಲು. ಮತ್ತು ಈ ಕಡೆ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡ್ವಿ. ನನ್ನ ಮಗಳು ಕೂಡ ಹಿಂದೆ ಬಂದಿದ್ದಾಳೆ ಓಡೋಕಂತ. ಅವಳಿಗೆ ಐಸ್ ಕ್ರೀಮ್ ಕೊಡಿಸು ಅಂತ ಕೇಳಿದ್ದಾಳೆ, ಅವಳಿಗೆ ಕೊಡಿಸ್ಬೇಕು ಐಸ್ ಕ್ರೀಮ್ ಅಂತ. ನಾವು ಓದಕ್ಕೆ ಕೇಳಿದ್ದೆ, ಆಮೇಲೆಲ್ಲ ಪೂಜೆ ಆದಮೇಲೆ ಕೊಡಿಸ್ತೀನಮ್ಮ ಹೊರಗಡೆ ಹೋದ್ಮೇಲೆ ಅಂತ ಹೇಳಿದೆ. ಸುಮ್ಮನೆ ಇದ್ದಾಳೆ. ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ಬೇಕು ಹೊರಗಡೆ ಹೋದ್ಮೇಲೆ. ನನ್ನ ಮಗಗೆ ಇವಾಗ ಕುಂಕುಮ ಹಚ್ತಿದ್ದಾರೆ ದೇವ್ರದ್ದು. ಅದಾದಮೇಲೆ ದೇವ್ರಿಗೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಇವಾಗ ಹೋಗಬೇಕು. ನನ್ನ ಮಗಳು ಇನ್ನೊಂದು ಸರಿ ಕೇಳಿದ್ಲು, ಅಮ್ಮ ಐಸ್ ಕ್ರೀಮ್ ಕೊಡಿಸು ಅಂತ, ಅದಕ್ಕೋಸ್ಕರ ಕೊಡಿಸ್ತೀನಿ ಬಾ ಆಯಿತು ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಅದಕ್ಕೆ ಹೊರಗಡೆ ಓಡೋಡಿ ಹೋಗ್ತಿದ್ದಾಳೆ. ಇವಾಗ ಮನೆಗೆ ಹೋಗಬೇಕು. ಹೊರಗಡೆ ಹೋಗ್ತಾ ಇದ್ದಾಳೆ ನನ್ನ ಮಗಳು ದೇವಸ್ಥಾನದಿಂದ.
ಮೊಳಕಾಲ್ಮೂರು ಸೀರೆಗಳಿಗೆ ಸೀರೆಗಳ ತವರು ಅಂತಾರೆ ಮೊಳಕಾಲ್ಮೂರನ್ನ. ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಮಂಗಳವಾರದ ದಿನ, ಈ ದೇವಸ್ಥಾನನೇ ಅದು. ಅದಾದಮೇಲೆ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ರೇಷ್ಮೆ ಸೀರೆಗಳ ತವರು ಮೊಳಕಾಲ್ಮೂರು ನಮ್ಮೂರು. ಮೊಳಕಾಲ್ಮೂರು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದಾದಮೇಲೆ ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ. ಜಲ್ದಿ ಹೋಗ್ಬಿಟ್ಟು ತಲೆಗೆ ಎಣ್ಣೆ ಹಚ್ಚಿಲ್ಲ ಇವತ್ತಿಗೆ 3-4 ದಿನ ಆಯಿತು, ಕಣ್ಣೆಲ್ಲ ಉರಿತಿದ್ದಾವೆ. ಫಸ್ಟ್ ಮನೆಗೆ ಹೋದ್ಮೇಲೆ ತಲೆಗೆಲ್ಲ ಎಣ್ಣೆ ಹಚ್ಕೋಬೇಕು. ಮತ್ತು ಮನೆಗೆ ಬಂದು ಅಲ್ಲಿ ಹೂ ಮುಟ್ಕೊಳ್ಳೋ ಕ್ಲಿಪ್ ಎತ್ಕೊಂಡು ಹೋಗಿದ್ದಿಲ್ಲ ಅಂತೇಳಿ ಮನೆಗೆ ಬಂದು ಮುಟ್ಕೊಂಡೆ. ಅದಾದಮೇಲೆ ಆವಾಗಲೇ 12 ಗಂಟೆ ಆಯ್ತು ಮನೆಗೆ ಬರೋಷ್ಟೊತ್ತಿಗೆ. ಇವಾಗ ಅಡುಗೆ ಮಾಡಬೇಕು. ನುಗ್ಗೆಕಾಯಿ ಸಾಂಬಾರು ಅನ್ನ ಮಾಡೋಣ ಅಂತಿದ್ದೀನಿ.
ಥರ ಹಾಕೊಂಡ್ರೆ ಸೀರೆಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು ನಮ್ಮ ಅಜ್ಜಿ ಬರ್ತೀನಿ ಅಂತ ಹೇಳಿದರು. ಮಂಡಕ್ಕಿ ಎಲ್ಲ ಮಾಡಿಡ್ಬೇಕು ಇವಾಗಲೇ, ಅವ್ರು ಬಂದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಇವಾಗ ಮನೆಗೆ ಬಂದು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ನನ್ನ ಮಗ ಫುಲ್ ನಿದ್ದೆ ಬಂದಿತ್ತು, ಅವನ್ನೆಲ್ಲ ಮಲಗಿಸ್ಬಿಟ್ಟು ನನ್ನ ಮಗಳು ಕೂಡ ಮಲ್ಕೊಂಡ್ಲು. ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ದೆ, ತಿಂದ್ಲು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.